ರಂಗ, ಯಾರ ಜೊತೆಗೂ ಹೇಳ್ಕೊಳ್ದೇ ಇರೋ ಫೀಲಿಂಗು ನಿನ್ನ ಹತ್ರ ಹೇಳ್ಕೊಂತಿದ್ದೀನಿ ಕಣೋ. ನೀನ್ ನನ್ ಗೆಳೆಯ ಅಂತೇಳಿ. ನಮ್ಮಮ್ಮ ಈ ನಮ್ಮಮ್ಮಂಗೆ ನಮ್ಮಪ್ಪ ಈ ತರ ಮೋಸ ಮಾಡಬಾರ್ದಿತ್ತು ಕಣೋ.
ಯಾಕೆ ತಾಂತಿ, ಏನಾತು? ಈ ತರ ಅಲ್ಕಂತ ಇದ್ಯಾ? ನಂಗೆ ಈ ತರ ಅಲ್ಕಂದಿದ್ರೆ ನಂಗೆ ಬೇಜಾರಾಗುತ್ತೆ ಹೇಳು.
ಅಯ್ಯೋ ಏನಂತ ಹೇಳಿ ರಂಗ, ನಮ್ಮಪ್ಪ ಎಲ್ಲ ಅವರು ಚೂರಿದು ಚಿಕ್ಕ ನಮ್ಮಪ್ಪ ಅವರು ನಮ್ಮಮ್ಮಂಗೆ ಮೋಸ ಮಾಡಿ ಹೋಗ್ಬಿಟ್ಟಿದ್ದಾರೆ ಕಣೋ. ನಮ್ಮಮ್ಮ ಒಂದು ತುತ್ತು ಊಟನೂ ಮಾಡ್ತಿಲ್ಲ, ಏನೂ ಮಾಡ್ತಿಲ್ಲ, ಕೊರಿಕೊಂಡು ಕುಂತಿದ್ದಾರೆ ಕಣೋ.
ತಾಂತಿ ತಾಂತಿ, ನೀನ್ ಹಿಂಗೆ ಅಲ್ಬೆಲ್ಲ ಅಲ್ಬೆಲ್ಲ, ನಂಗೂ ಅಲು ಬರುತ್ತೆ, ಅಲ್ಬೆಲ್ಲ ಕಣೆ.
ನೋಡು, ಒಂದು ವಾರದಲ್ಲಿ ಎಷ್ಟು ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೊಂಡಿದ್ಯಾ, ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂತೀಯ. ಅದೇ ನೋಡು ಹೆಂಗ್ ಮಾತಾಡ್ತಾರೆ ನಮ್ಮ ಮೂರು ಜನ ಎಲ್ಲ ನಮ್ಮಮ್ಮನ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತಾಡ್ತಾರೆ ಗೊತ್ತಾ? ಸಲೀಮ್ ಅಂತ ಹೇಳಿ ಪಾತಿ ಆಂಟಿ ಗಂಡ ಅವರು ನಮ್ಮಮ್ಮನ ಮಾತಾಡ್ಸಿದ್ರೆ ಜಯಮ್ಮ ನಮ್ ನಮ್ ಏನಾಗ್ಬೇಕವ್ರು, ನಮ್ ದೊಡಮ್ಮ ಆಗ್ಬೇಕವ್ರು. ನಮ್ ದೊಡಮ್ಮನ ಯಾವ ತರ ಮಾತಾಡ್ತಾರೆ ಗೊತ್ತಾ? ಹಾ, ಅವನ್ಗೂ ನಿನ್ಗೂ ಏನೋ ಸಂಬಂಧ ಇರ್ಬೇಕು ಹಾಗೆ ಹೀಗೆ ಅಂತ ನಮ್ಮ ಅಮ್ಮಂಗೆ ಎಷ್ಟು ಹೊಟ್ಟೆ ಉರಿಯುತ್ತೆ ಹೇಳು, ಹಿಂದೆ ನಿಂತ್ಕೊಂಡು ಈ ತರ ಮಾತಾಡ್ಬೇಕಾದ್ರೆ.
ತಾಂತಿ ತಾಂತಿ, ಯಾವ್ದು ಬಗ್ಗೆನೂ ತಲೆ ಕೆಡ್ಸ್ಕೊಬಲ್ಲ. ಒಂದ್ ಹೆಣ್ಣು ಒಂಟಿ ಆಗೈತೆ ಅಂದ್ರೆ ಇಂಥವು ನೂರ್ ದನ ಮಂದಿ ಮಾತಾಡ್ತಾನೆ ಇರ್ತಾರ. ನೀನು ಯೋಚನೆ ಮಾಡಬಲ್ಲ, ನಿಮ್ಮ ಅಮ್ಮಂಗ ಒಳ್ಳೇದೇ ಆಗುತ್ತಾ. ಓ ಲಕ್ಷ್ಮಿ ಮಗಳು ತಾನೇ, ನನ್ ಮಗನ್ ಜೊತೆ ಚೆನ್ನಾಗಿ ಅವಳೆ ಮಾತಾಡ್ಕಂತ. ಇಬ್ರು ಒಂದೇ ಕ್ಲಾಸ್ಮೇಟ್ ಅಲ್ಲ, ಚೆನ್ನಾಗಿ ಮಾತಾಡ್ಕೊಂಡಿರ್ಬೋದೇನೋ. ಇಲ್ಲೇ ಆ ಕಡೆ ನಿಂತ್ಕೊಂಡ್ ಕೇಳಿಸ್ಕಮ್ಮ ಏನೇನ್ ಮಾತಾಡ್ತಾರ ಅಂತೇಳಿ.
ಹೆಂಗೋ ರಂಗ ತಲೆ ಕೆಡಿಸ್ಕೊಳ್ದೇ ಇರೋದು, ನಮ್ಮ ಅಮ್ಮಂಗೆ ಯಾವ ತರ ಕೆಟ್ಟದ್ ಮಾತಾಡ್ತಿದಾರೆ ಗೊತ್ತೇನೋ? ನಮ್ಮಮ್ಮ ಪಾಪ ಏನೋ ಪಾಪ ಮಾಡಿದ್ರು ಅವರು. ಹಾ, ಏನ್ ಪಾಪ ಮಾಡಿದ್ರು? ಅವ್ರ ಗಂಡ ಅವ್ರನ್ನ ಬಿಟ್ಟು ಹೋಗ್ಬಿಟ್ರೆ, ಈಗ ಹೆಣ್ಮಕ್ಳು ಏನಾದ್ರು ಅವ್ರ ಗಂಡ ಸತ್ತೋಗ್ಬಿಟ್ರೆ, ಅಕಸ್ಮಾತ್ ಏನಾದ್ರು ಒಬ್ರ ಜೊತೆ ಮಾತಾಡ್ಬಿಟ್ರೆ ಅವ್ರ ಜೊತೆ ಕಲ್ಪನೆ ಕಟ್ಬಿಡೋದಾ? ಎದಕ್ಕೋ ಈ ಸಂಸಾರ, ಈ ಜೀವನ ಅನ್ನೋದು, ಈ ಸಮಾಜ ಯಾಕೋ ಒಂದೇನೋ ಈ ತರ ದ್ವೇಷಿಸುತ್ತೆ.
ತಾಂತಿ ತಾಂತಿ, ಕೆಟ್ಟದ್ ಮಾತಾಡ್ದವ್ರು ಮುಂದೆ ಒಂದಿನ ಒಳ್ಳೇದ್ ಮಾತಾಡೇ ಮಾತಾಡ್ತಾರ. ನೀನು ಯೋಚನೆ ಮಾಡಬಲ್ಲ, ಯೋಚನೆ ಮಾಡಬಲ್ಲ. ಈ ತರ ಬೇಜಾರಾಗಿಲ್ಬಲ್ಲ, ನಂಗ ಬೇಜಾರಾಗುತ್ತ, ನೀನ್ ನನ್ ಗೆಲ್ತಿ.
ಹೆಂಗೋ ರಂಗ, ನಿನ್ನನ್ ಬೇರೆ ಸರಿ ಮಾಡ್ಬೇಕು ಅಂತ ಅನ್ಕೊಂಡಿದೆ. ಇವಾಗ ನಾನೇನಾದ್ರು ನಿನ್ನನ್ ಕರ್ಕೊಂಡೋದ್ರೆ ನೋಡು, ಸಾವ್ಕಾರನ್ ಮಗನ್ ಜೊತೆ ಚಕ್ಕಂದ ಆಡ್ತಾವಳೆ ಹಂಗ ಹಿಂಗ ಅಂತಾರೆ, ನಮ್ಮ ಅಮ್ಮಂಗೆ ಕೆಟ್ಟ ಹೆಸರು ಬರುತ್ತೆ ಕಣೋ.
ತಾಂತಿ ತಾಂತಿ, ಅದ್ರ ಬಗ್ಗೆ ತಲೆ ಕೆಕ್ಕಬಲ್ಲ ನೀನು. ನೀನು ಟೂಗ್ ಹೋಗ್ಬೇಕು ಅಂತೇಳಿ ನಾನು ನೀನು ಇಬ್ಬರೇ ಹೋಗಿ ಬಲುಮ ಬಾ. ಎಲ್ಲಿ ಅಂದಿದ್ದು ನೀನು? ಶಿವಮೊಗ್ಗದಲ್ಲ, ಶಿವಮೊಗ್ಗದಲ್ಲಿ ಹೋಗಿ ಬಲುಮ ಬಾ. ನನ್ನ ನೀನು ಉಸಾಲ್ ಮಾಲು, ನಿಮ್ಮ ಮನೇಲಿ ಏನೇ ಕಟ್ತಾ ಇದ್ರು ನಾನು ನೋಡ್ಕತೀನಿ.
ಅಯ್ಯೋ ರಂಗ, ನಮ್ಮಮ್ಮನ ಇಷ್ಟ ಪರಿಸ್ಥಿತಿಲಿ ಬಿಟ್ಟು ಹೇಗೋ ಬರೋದು? ನಮ್ಮಮ್ಮನ್ಗೆ ಯಾರೋ ಆಗ್ತಾರೆ, ಅರ್ಥ ಮಾಡ್ಕೊಳ್ಳು. ಮಮ್ಮ ಮಾವ, ನೀವ ನೀವೇನೇ ಹಿಂಗ್ ಬಂದ್ಬಿಟ್ಟಿರಾ?
ನೀನ್ ಮಾತಾಡೋದೆಲ್ಲ ಕೇಳಿಸ್ಕಣ್ಣಮ್ಮ, ನನ್ನ ಮಗುನ ಹುಷಾರ್ ಮಾಡ್ಬೇಕಂತ ಕಾಯಕತ್ತೀಯ? ನಾನು ತೋರಿಸ್ತೀನಿ ತಗ, ನೀ ತಲೆ ಕೆಡ್ಸ್ಕೊಬೇಡ. ನಿಮ್ಮ ಅಮ್ಮನ್ನ ನಾನು ನನ್ನ ಸೊಸೆ ಇದ್ದಂಗ ಅವಳು, ನನ್ನ ಮಗಳಿದ್ದಂಗ ಅವಳು, ನಾನು ನೋಡ್ಕೊಂತೀನಿ, ಯೋಚನೆ ಮಾಡಬೇಡ ಇರು.
ಹೆಂಗೆ ಮಾವ ಯೋಚನೆ ಮಾಡ್ದಂಗಿರೋದು? ಹೆಂಗ್ ಯೋಚನೆ ಮಾಡ್ದಂಗಿರೋದು? ನಮ್ಮಮ್ಮಂಗೆ ಇಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ, ಹೆಂಗ್ ಯೋಚನೆ ಮಾಡ್ದಂಗಿರೋದು ಹೇಳು.
ಅಪ್ಪ, ಆದ್ರೂ ಚುರಿದು ಮಾಮ ಈ ಥರ ಮಾಡಬಾರ್ದಿತ್ತು ತಗೋ. ಯಾವ ಥರ ಮಾಡ್ಬಿಟ್ರು ನೋಡಿ ಇವ್ರಿಗೆ. ನಂಗೂ ಸಂಕಟ ಆಗ್ತದೆ ಕಲ ಮಗ್ನೆ, ನಾನು ಏನು ಮಾಡ್ಲಿ? ಹಾ, ಈ ಲಕ್ಷ್ಮಿ ನನ್ನ ಕಕ್ಕ ಕಕ್ಕ ಅಂತಾಳ. ನಾನು ವರ್ಷೆ ಆಗ ಅವಳ್ಗ ಅಮ್ಮ ಸೋದ್ರ ಮಾವ ಆಗ್ಬೇಕು. ಹಾ, ನನ್ನ ಕಕ್ಕ ಕಕ್ಕ ಅಣ್ಣ ಆಗ್ಬೇಕು ನಾನು, ಕಕ್ಕ ಅಂತಾಳ. ನಮ್ಮಪ್ಪನ ಕಕ್ಕ ಕಕ್ಕ ಅನ್ಕೊಂಬಂದ್ಲು ಅಂತೇಳಿ ನನ್ನನ್ನು ಕಕ್ಕ ಅಂತಾಳ. ನಾನು ವರ್ಷೆಯಾಗ ಅಣ್ಣ ಆಗ್ಬೇಕು ಅವಳ್ಗ. ನೋಡು ಎಂಥ ಪರಿಸ್ಥಿತಿ ಬಂದೈತಿ ಅಂತೇಳಿ. ಹಾ, ಇಂಥ ಪರಿಸ್ಥಿತಿ ಬರ್ಬೋದಾ ಹುಡ್ಗಿಗ?
ಮಾವ ಏನ್ ಮಾವ ನೋಡು ಮಾವ, ಅಪ್ಪ ಎಂತ ಕೆಲಸ ಮಾಡೋದ? ಆ ಪಾತೆ ಅಂಟಿ ಜೊತೆ ಹೋಗೋಣಲ್ಲ ಮಾವ, ಎಂತ ಕೆಲಸ ಮಾಡಬಾರ್ದ ಮಾವ?
ನಮ್ಮಮ್ಮ ಏನ್ ಪಾಪ ಮಾಡಿದ್ಲು? ಎಲ್ಲಾರನ್ನೂ ಒಳ್ಳೇದಲ್ಲಿ ಅಂತ ಕಾಪಾಡ್ತಾಳ. ನಮ್ಮಮ್ಮಂಗೆ ಎಂತ ಪರಿಸ್ಥಿತಿ ಬಂದ್ಬಿಡ್ತಲ್ಲ.
ಇದಕ್ಕೆಲ್ಲ ಕಾರಣ ನಿಮ್ಮ ಅಮ್ಮನೇ ಮಗ. ನಾವೆಲ್ಲ ಅವಾಗ ಹೇಳಿವಿ, ಬೇಡ ಇಂಥ ಕೆಲಸ ಮಾಡಬೇಡ, ನಿನ್ನ ಗಂಡನ ಪರವಾಗಿ ಭಾಳ ನಿಲ್ತಿದ್ರು ಬೇಡ, ಅವ್ನು ಕೆಟ್ಟ ಕೆಲಸ ಮಾಡಕತ್ತಾನ, ಅರ್ಥ ಮಾಡ್ಕ ಅರ್ಥ ಮಾಡ್ಕ ಅಂತ ಎಷ್ಟು ಸರಿ ಹೇಳಿವಿ. ಇಲ್ಲಮ್ಮವ್ವ ಇಲ್ಲ ಕಕ್ಕ ಕಕ್ಕ ಅವಳ ಗಂಡ ಕಕ್ಕ ಅಂತಾನೆ ಅಂತೇಳಿ ಇವಳು ಕಕ್ಕ ಅಂತಾಳ, ಅಣ್ಣ ಆಗಿರೋನ್ನ ಕಕ್ಕ ಅಂತಾಳ. ಸರಿ ಬಿಡು ಅಂತೇಳಿ ನಾವು ಸುಮ್ಮನಿವಿ. ಹಾಂ, ಸೋದ್ರ ಮಾವ ಅಣ್ಣ ಆಗ್ಬೇಕು ಅಂದ್ರೆ ನೀನು ನನ್ಗೆ ಸೊಸಿದ್ದಂಗ, ನಾನು ನಿನಗೆ ಮಾವಿದ್ದಂಗ. ಅವಳು ಹೆಂಗಾಡ್ತಾಳ ಗೊತ್ತಾ ನಿಮ್ಮ ಅವ್ವ? ನಿಮ್ಮ ಅವ್ವಂಗ ನಿಜವಾಗ್ಲೂ ಬೇಸ್ ಹೇಳ್ತೀನಿ ಕೇಳ, ಇಂಥದ್ದೊಂದು ಆಗ್ಲೇಬೇಕು ಅನ್ಕತ್ತೀವಿ. ಎದಕ್ಕಂದ್ರ ಗಂಡ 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 ಅಂತೇಳಿ ಎಷ್ಟು ಸಪೋರ್ಟಾಗಿ ನಿಲ್ತಿದ್ಲು ಗೊತ್ತಾ? ಅವನೇನಾರು ಒಂದು ತಪ್ಪು ಮಾಡ್ಲಿ, ಏ ಬಿಡು ಮಾವಯ್ ಇಂಥದ್ದೊಂದು ಹೆಂಗಾರು ಆಗ್ತಾವ ಬಿಡ್ತಾವ ಅಂತ ನೋಡು. ಇವತ್ತು ನೋಡ್ದ ಎಂಥ ಪರಿಸ್ಥಿತಿ ಬಂತು ನೋಡ್ದ ಮಗ. ಅದೆಲ್ಲ ಸರಿ, ಇವನು ರಂಗನ್ ಕರ್ಕೊಂಡು ಎಲ್ಲೋಗ್ಬೇಕು ಅನ್ಕಂಡೀಯ ಮಗ?
ಅದು ಮಾವ, ನೀನು ಸುಧಾ ಅತ್ತೆ ಜೊತೆ ಹೇಳಲ್ಲ ಅಂದ್ರೆ ಬೇಕಾದ್ರೆ ಹೇಳ್ತೀನಿ. ಸುಧಾ ಅತ್ತೆ ಬೇಯಿಸಿಲ್ಲ, ನಮ್ಮ ಮನೆ ಹಾಳು ಮಾಡ್ಬೇಕಂತಾನೆ ನಿಂತಿರ್ತಾಳೆ. ನೀನೇನಾರು ಈ ತರ ಹೇಳಕ್ ಹೋದಿ ಅಂದ್ರ ನಾನು ರಂಗ ಮಾತಾಡಕ್ಕೆ ಬಿಡಲ್ಲ.
ಮಗ ನೀನದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಅದೇನಂತ ಹೇಳು, ನಾನು ಸರಿ ಮಾಡ್ತೀನಿ.
ಮಾವ, ಅದೇನಂದ್ರೆ ರಂಗ ಹಿಂಗ ಬಿಕ್ಳಿಸ್ತಾನಲ್ಲ, ಮತ್ತ ಒಂದು ಕೂದ್ಲು ಉದ್ರಾಗವಲ್ಲ, ಅದಕ್ಕ ಅದಕ್ಕ
ಏ ಮುಂದೆ ಕೇಳು ಮಗ, ಅದಕ್ಕ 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 ಅಂದ್ರೆ ನಾವೇನಂತ ತಿಳ್ಕಮ್ಮ, ಮುಂದೆ ಕೇಳು.
ಅದಕ್ಕೆ ರಂಗಂಗೆ ಕೂದ್ಲು ಬರೋ ಥರ ಮಾಡಮ್ಮ, ಕರ್ಕೊಂಡೋಗಿ ಶಿವಮೊಗ್ಗದಾಗ ಅಂತ ಅನ್ಕೊಂಡಿದ್ದೆ. ನಾನ್ ನಮ್ಮ ಅಮ್ಮನ್ ಕೂಡ ಹೇಳ್ಬೇಕು ಅನ್ಕೊಂಡಿದ್ದೆ. ನಮ್ಮ ಅಮ್ಮಂದ ಹಿಂಗಾಗ್ಬಿಡ್ತಲ್ಲ, ನಾನು ಹೆಂಗೆ ಹೇಳಿ? ಒಂದು ವಾರ ತವಿಂದ ಇವನ್ ಜೊತೆ ನನ್ನ ಕಷ್ಟ ಎಲ್ಲ ಹೇಳ್ಕೊಂತಿದ್ದ. ಅದಕ್ಕೆ ಇವತ್ತು ಆ, ಏನಾದ್ರೂ ಮಾಡಿ ಟೂರ್ಗೆ ಹೋಗುಮ ಅಂತೇಳಿ ನಾನೇ ಕರ್ಕೊಂಡು ಹೋಮ ಅಂತ ಡಿಸೈಡ್ ಮಾಡಿ ನಿಮ್ಮ ಅವ್ವ. ಅದ್ರ ಅವಂಗ ಏನಾರು ಗೊತ್ತಾಗ್ಬಿಟ್ರೆ ಬಿಟ್ಟಾಳ ನಮ್ನ.
ಅಷ್ಟೇ ಅಲ್ವಾ ಮಗ, ನೀನಿದ್ರ ಬಗ್ಗೆ ಚಿಂತೆ ಮಾಡಬೇಡ, ನಾನು ಬರ್ತೀನಿ ಸರಿ ಏನಾ? ನಾನು ನೀನು ರಂಗ ಮೂರು ಜನನು ಹೋಗ್ಬರಮ್ಮ. ಹಾ, ಸುದುಂಗ್ ಹೇಳಕ್ಕಿಲ್ಲ ಕಣ, ಸುದುಂಗ ಏನಾರು ಹೇಳಿ ಬರ್ತೀವಿ. ಇವನ್ನ ಯಾರನ್ನಪ್ಪ ನಿಮ್ಮ ಅಪ್ಪನ ಹುಡ್ಕೋಕೊಮ್ಮ ಅಂತೇಳಿ ಈ ಥರ ಸುಳ್ಳು ಹೇಳಿ ರಂಗಂಗ್ ತೋರ್ಸ್ಕೊಬ್ರಮ್ಮ ಮಗ.
ಹ್ಞೂ ಮಾವಯ್, ನಾನು ಅದೇ ಹೇಳಕತ್ತಿರೋದು. ರಂಗ ನನ್ನ ಗೆಳೆಯ, ನನ್ನ ಸ್ನೇ ಪ್ರಾಣ ಸ್ನೇಹಿ ಸ್ನೇಹಿತ, ಚೆನ್ನಾಗಿ ನನ್ನನ್ನು ಅರ್ಥ ಮಾಡ್ಕೊಂಡವನೆ. ಅದಕ್ಕೆ ಒಳ್ಳೇದಾಗ್ಲಿ ಅವನಿಗೂ ಅಂತ ಹೋಗಿ ತೋರ್ಸ್ಕೊಂಬರಮ್ಮ ತಕೊಂಬವ.
ಅಪ್ಪೋಯ್ ಅಪ್ಪೋಯ್ ಇಂಥ ಫಲಿತಿತ್ತಿಲಿ ಬ್ಯಾಲಪ್ಪೋಯ್, ಪಾಪ ಹೊಟ್ಟೆ ಉಲಿಯುತ್ತೆ, ಇವ್ರ ಅಪ್ಪ ಮೇಲೆ ಈ ಥರ ಮಾಡ್ಬಿಟ್ಟು ಹೋಗೋರೆ ಇವಳ್ಗೆ. ಲೋ ರಂಗ, ನೀನು ಇದ್ರ ಬಗ್ಗೆ ಚಿಂತೆ ಮಾಡಬೇಡ, ಸುಮ್ಮನಿರು. ಅವ್ರ ಅವ್ವ ಬಂದ್ರೆ ನಾನೇ ಹೇಳ್ತೀನಿ.
ಓಯ್ ಮಾವಯ್, ಅವ್ವ ಇಲ್ಲೇ ಬರಕತ್ತಾಳೆ ಮಾವಯ್.
ಮಗ ಮಗ ನೀನೇನು ಮಾತಾಡಕೋಬೇಡ, ಸುಮ್ಮನೆ ಇದ್ಬಿಡು, ನಾ ಮಾತಾಡ್ತೀನಿ ಸರಿ ಏನಾ?
ಹ್ಞೂ ಸರಿ ಮಾಮ, ಆಯ್ತು.
ಆ ದೇವರ ಹಾಡಿದು ನಮ್ಮಂತೆ ಎಂದು ನಡೆಯದು. ನಗುವಿರಲಿ ಅಳುವಿರಲಿ ಅವನಂತೆಯೇ ನಡೆಯುವುದು. ಆ ದೇವರ ಹಾಡಿದು ಅವನಂತೆ ನಡೆಯುವುದು. ನಗುವಿರಲಿ ಅಳುವಿರಲಿ ನನ್ನಂತೆ ಎಂದು ನಡೆಯದು.
ಆಕಾಶ ಈ ಭೂಮಿ ಮೊದಲಿಂದ ಪ್ರೇಮಿಗಳು, ಯಾರು ಬಂದೋದ್ರೂ ಹುರಿದಿಲ್ಲ ಪ್ರೇಮ. ಪ್ರೀತಿಲಿ ಅನುಮಾನ, ಪ್ರೀತಿಗೆ ಅವಮಾನ.
ಅಮ್ಮ ಅಮ್ಮ ಅಮ್ಮ. ಓ ಶಾಂತಿ, ಇಲ್ಲೇ ನಿಂತಿದ್ದೇವ? ಅವಳೆಲ್ಲ ನಿನ್ ತಂಗಿ ಒಂದು ಎಲ್ಲೋದ್ಲು? ಅಮ್ಮ, ಅವಳ ಮನೇಲೇ ಇದ್ಲು, ಅದಕ್ಕೆ ನಾನು ಬಂದೆ. ನೀನೆಲ್ಲ ಒಬ್ಳನೆ ಈ ತರ ನಡ್ಕೊಂಡು ಹೋಗ್ತಿದ್ಯಾ? ನೀನೆಲ್ಲ ಹೋಗ್ಲಿ ಮಗಳೇ, ನಿಮ್ಮನ್ ಬಿಟ್ರೆ ನಂಗೆ ಏನೈತಿ ಪ್ರಪಂಚ? ಹಿಂಗೆ ಈ ಕಡೆ ಬಂದಿದ್ದೆ ಅಷ್ಟೇ.
ಲಕ್ಷ್ಮಿ, ನಿನ್ನ ಹತ್ರ ಒಂದು ವಿಚಾರ ಮಾತಾಡಬೇಕಾಗಿತ್ತು ಮಗ.
ಅದೇನ್ ಹೇಳಿ ಮಾವ? ಚೂರಿ ಚಿಕ್ಕನ್ ಜೊತೆ ಮಾತ್ರ ಒಂದಾಗಿರುವಂತ ಮಾತ್ರ ಹೇಳ್ಬೇಡ ಮಾವ. ನನ್ನ ಮಗ ಬಂದ್ರೆ ನನ್ಗೆ ಬೇಕಾಗಿಲ್ಲ, ನನ್ನ ಮಕ್ಳಿಗೋಸ್ಕರ ನಾನು ಬದುಕ್ತೀನಿ, ನನ್ ಕಂಡ್ ಬೇಡ ಮಾವ.
ಮಗ, ನಾನು ಯಾವತ್ತಾರು ಹಂಗೆ ಅಂತೀನವ? ಹಾ, ನೋಡಿ ನೋಡಿ ಅವ ಬಾವಿಗೆ ಬೀಳು ಅಂತ ಹೇಳ್ತೀನ? ನಿನ್ಗೆ ಇವತ್ತು ಮೋಸ ಮಾಡಿ ಓಡೋಗಿರೋನು ಒಂದಲ್ಲ ಒಂದಿನ ಬಂದೇ ಬರ್ತಾನ, ನೀನು ಅದಕ್ಕೆ ಯೋಚನೆ ಮಾಡಬೇಡ. ಅದೇನಂದ್ರ ಇವರಿಬ್ರು ಎಲ್ಲೋಗವ್ರೆ ಅಂತ ಫಸ್ಟು ತಡ್ಕಿಸುಮ, ಹೋಗಿ ತಡಿಕೊಂಬತ್ತೀವಿ. ನಾನು, ಶಾಂತಿ, ರಂಗ ಮೂರು ಜನ ಕಾರಾಗ ಹೋಗ್ಬತ್ತೀವಿ ಮಗ.
ಕಕ್ಕ, ಬೇಲಿನೇ ಎದ್ದು ಹೊಲ ಮೇಯ್ತೈತಿ, ಇವಾಗ ತಡ್ಕದ್ರಾಗ ಏನೈತಿ? ಇಡೀ ಊರ್ ಮಂದಿ ಎಲ್ಲ ಮಾತಾಡ್ತಾರ, ಇದ್ರಾಗ ಏನೈತಿ ಕಕ್ಕ? ಸರಿ ತಗ, ಅದೇನ್ ಮಾಡೋದು? ಇನ್ನೇನು ಹುಡುಕ್ತೀನಿ ಅಂತ ನೀನ್ ಬೇರೆ ಹೇಳಕತ್ತೀಯ, ನನ್ಗೇನು ಗಂಡ ಬೇಡ ಅಂತೀಯ, ನಿಮ್ಮ ಮಕ್ಳಿಗೂ ಅಪ್ಪ ಬೇಡ ಅಂತ ಹೆಂಗಿರ್ತವ? ಸರಿ ಹಾಗೆ ಹುಡಿಕ ಬರ್ರಿ.
ಹ್ಞೂ ಸರಿ ಮಗ, ಆಯಿತು. ನೀನು ಇತ್ತ ಕಡೆ ಎಲ್ಲೂ ಹೋಗ್ಬೇಡ, ಮನೆ ತಿಕ್ಕೋಬ ಬಾ ಅಂತ ಹೇಳಿದ್ದು.
ಮಾವ, ಮನೆ ಹತ್ರ ಹೋದ್ರ ನಂಗೆ ಅದೇ ಹಳೇದೆಲ್ಲ ನೆನ್ಪರ್ತಾವ ಮಾವ. ನನ್ಗೆ ಎಷ್ಟು ನಂಬಿಸಿ ಮೋಸ ಮಾಡ್ಬಿಟ್ಟ ಮಾವ ಇವನು. ನಾನು ಚೋರಿ ಚಿಕ್ಕ ಅಂತ ಅನ್ಯಾಯ ಮಾಡ್ತಾನಂತ ಅನ್ಕೊಂಡೇ ಇದ್ದಿಲ್ಲ. ನನ್ನ ಮಕ್ಳಿಗೂ ಕೇಳ್ಬಗದ್ಬಿಟ್ಟ ಮಾವ. ನನ್ನ ಮಕ್ಳು ನಿನ್ನ ಯಾರು ಮದ್ವೆ ಆಯ್ತಾರ ಮಾವ? ಆ ಇನ್ ಯಾರು ಮದ್ವೆ ಆಯ್ತಾರ? ನಿಮ್ಮಪ್ಪ ಇಂತೇನು ಅಂತೇಳಿ ನನ್ನ ಬೇರೆ ಬೇರೆ ಈ ಜಯಮ್ಮ ಇಲ್ದಳದೆಲ್ಲ ಹೇಳ್ಕೊಂಬರ್ತಾಳ ರೋಡಾಗ. ಆ ಸಲೀಮ್ಗೂ ನನಗೂ ಸಂಬಂಧ ಐತಿ ಅಂತ ಹೇಳ್ಕೊಂಬರ್ತಾಳ. ಆ ಹಿಂಗಿದ್ದಾಗ ನನ್ನ ಮಕ್ಳನ್ನ ಯಾರು ಮದ್ವೆ ಆಯ್ತಾರ ಮಾವ?
ಮಗ, ನಿನ್ನ ಮಕ್ಳದ್ದು ಮದುವೆ ಮಾಡೋ ಜವಾಬ್ದಾರಿ ನಂದೈತಿ, ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ, ಹೋಗ್ಬಾ ಮನೆಗ.
ಅಯ್ಯೋ ಮಾವ, ಇವನು ಇಂಥ ಕೆಲಸ ಮಾಡ್ತಾನಂತ ಅನ್ಕೊಂಡಿದ್ದಿಲ್ಲ ಮಾವ. ನನ್ಗೆ ಹೆಂಗ್ ಹೊಟ್ಟೆ ಉಸ್ಬಿಟ್ಟ ಮಾವ. ನಂಗೆ ನೆನ್ನೆಯಿಂದ ಒಂದು ತುತ್ತಿಟ್ಟು ಹೋಗ್ತಿಲ್ಲ ಮಾವ. ಇವನು ಇಂಥ ಕೆಲಸ ಮಾಡ್ಬೋದ ಮಾವ ನನ್ಗೆ?
ಅತ್ತೆ ಅತ್ತೆ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ಹಾ, ನಾನು ನಿಮ್ಮ ಮನ್ಯಾಗ ಗಂಡು ಮಗನಾಗಿರ್ತೀನಿ, ನಿನ್ನ ಮಗ ಒಂಚೂರು ದೊಡ್ಡ ದೊಡ್ಡದಾಗೋವರೆಗೂ ನಡಿ ಅತ್ತೆ, ನಡಿ.
ಹ್ಞೂ ಸರಿ ಕಣ ರಂಗ, ನೀನಾರು ನೋಡು ಎಷ್ಟು ಬೇಸ್ ಮಾತಾಡ್ತೀವಿ ಒಂದೊಂದ್ಸರಿ ಒಂದೊಂದ್ಸರಿ ಯಾಕೆ ಬೆಕ್ಲಿಸ್ಕೊಂಡ್ ಮಾತಾಡ್ತೀಯಲ್ಲ ಮಗ?
ಅದೇನು ಅಂತ ನಂಗೆ ಗೊತ್ತಿಲ್ಲ ಅತ್ತೆ. ಒಂದೊಂದ್ಸರಿ ಬೇಸ್ ಮಾತಾಡ್ತಿರ್ತೀನಿ, ಒಂದೊಂದ್ಸರಿ ದ ಅಂದ್ರೆ ಕೋಪ್ ತೆಗಿದ್ದಾಗ ಬೇಸ್ ಮಾತಾಡ್ತೀನಿ, ಇನ್ನೊಂದ್ಸಲಿ ಮಾತಾಡಕ್ ಹೋದ್ಲೆ ತೊತ್ಕೊಂಬಂದ್ಬಿಡ್ತಾವ. ನಾನೇನು ಮಾಡ್ಲಿ ಹೇಳು?
ಶಾಂತಮ್ಮ ಒಂದ್ಸರಿ ಹೇಳಿದ್ಲಪ್ಪ, ನಿನ್ನನ್ನೆಲ್ಲಾರು ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ತೋರಿಸ್ಬೇಕಂತ ಹೇಳಿದ್ಲು. ಆದ್ರೆ ನೋಡು ನನ್ನ ಪರಿಸ್ಥಿತಿ ಹಿಂಗೈತಿ, ನಿನ್ನ ಹೆಂಗ ಮಗ ಕರ್ಕೊಂಡೋಲಿ?
ಅತ್ತೆ, ನೀನು ಅದ್ರ ಬಗ್ಗೆ ತಲೆ ಕೆತ್ಕೋಬಲ್ಲ ಅತ್ತೆ. ಅಪ್ಪಯ್ಯ ಕಕ್ಕ ಓದ್ತಾನ, ತಾಂತಮ್ಮ ಹೇಳಲ್ಲ ಇಲ್ಲ ಐತಿ ಅಂತೇಳಿ ಹಾಸ್ಪಿಟ್ಲು ಹೇಳಲ್ಲ. ನಂಗ ಅಪ್ಪಯ್ಯ ಕಕ್ಕ ಓದ್ತಾನ, ನಂಗೆ ಕೂದಲು ಬತ್ತಾವಂತ. ನೀನು ಅದ್ರ ಬಗ್ಗೆ ಯೋಚನೆ ಮಾಡಬಲ್ಲ, ಸರಿ ಏನ? ನಾನು ದೊಡ್ಡನಾಗಿನಿ, ನಿನ್ನ ಮಗನ್ನ ನಿನ್ನ ಮಗನ ಸ್ಥಾನದಾಗ ನಿಂತ್ಕೊಂಡು ನಿಮ್ಮ ಮನೆಯೆಲ್ಲ ಜವಾಬ್ದಾರಿ ನಾನು ಅನ್ಕೋತೀನಿ. ನೀನು ಹೊಲ ಗದ್ದೆ ಎಲ್ಲ ನಾನು ನೋಡ್ಕೊತೀನಿ ಅತ್ತೆ, ನೀನು ಯೋಚನೆ ಮಾಡಬಲ್ಲ.
ಅಯ್ಯೋ ರಂಗ, ಸ್ವಾರ್ಸಲಿ ಅಳಿಮಯ ಆಗ್ಬೇಕು, ಹೆಂಗ್ ಯೋಚನೆ ಮಾಡ್ತೀಯ ನೋಡ್ಲ. ಹಾ, ಕಟ್ಕೊಂಡಿರೋ ಗಂಡನೇ ಬಿಟ್ಟು ಹೋಗ್ಬಿಟ್ಟನ, ಹಳಿನಾಗ ಇಟ್ಕೊಂಡು ಮಾಡ್ತೀನಿ ಅಂತ ಎಲ್ಲ ಕೆರಡು ಕೈ ಎತ್ತು ಮುಗಿಬೇಕು ಮಗನೇ.
ಅದೇ ಅದೇ ನೀನು ಅಲ್ಬೇಲ ಅಲ್ಬೇಲ ತಲಿ ಏನ? ಹ್ಞೂ ಹೋಗು, ನಾನು ಕರ್ಕೊಂಡು ಹೋಗಿ ತೋಲ್ತೀನಿ.
ಹ್ಞೂ ಸರಿ ಕಣಪ್ಪ, ನಾನು ಮನೆಗೆ ಹೋಯ್ತೀನಿ. ಹುಷಾರು ಶಾಂತಿ, ನಿಮ್ಮ ಮಾವನ ಜೊತೆ ಅದೇ ಮಾತಾಡ್ಕೊಂಡು ಪಟ ಪಟ್ನ ಬರ್ರಿ, ಸರಿ ಏನಾ? ಇವತ್ತಾದ್ರೆ ಎಷ್ಟು ದಿನ ಆಗುತ್ತೆ ಮಾವ? ಇವತ್ತೇ ಹುಡಿಕೊಂಡ್ ಬರ್ತೀರಲ್ಲ?
ಒಂದು ವಾರ ಆಗ್ಬೋದು ಲಕ್ಷ್ಮಿ, ಹಿಂಗೆ ಹೋಗಿ ಬತ್ತೀವಿ ತಗ. ಹಾ, ಯೋಚನೆ ಮಾಡಬೇಡ.
ಏನ್ ಮಾವ, ಒಂದ್ ವಾರ ಆಗುತ್ತಾ? ನಮ್ಮ ಹುಡುಗರು ಬಿಟ್ಟು ಒಂದ್ ವಾರ ನಾನು ಯಾವತ್ತೂ ಇದ್ದಿಲ್ಲ ಮಾವ. ಅದ್ರಾಗ ನಮ್ಮ ಶಾಂತಿ ಅಮ್ಮನ್ ಬಿಟ್ಟು ನಾನು ಯಾವತ್ತೂ ಇದ್ದಿಲ್ಲ. ನನ್ನ ಮಗಳೇ ನಂಗೆ ಪ್ರಪಂಚ ಮಾವ.
ಮಗ, ಇವಾಗಲೇ ಹಿಂಗಂದ್ರ ಇನ್ನು ಮದುವೆ ಆದ್ಮ್ಯಾಗ ಹೆಂಗೆ ಮಾಡ್ತಿ? ಏನೂ ಆಗಕ್ಕಿಲ್ಲ, ಸುಮ್ಮನಿರು. ಹಿಂಗೆ ಕರ್ಕೊಂಡೋಗಿ ಹಿಂಗೆ ಕರ್ಕೊಬತ್ತೀನಿ, ಸರಿ ಏನಾ? ನಾನು ಜೊತೆಗಿಲ್ಲ ಏನಾ?
ನಂಬಿಕೆ ಮೇಲೆ ಮಾವ ಕಳಿಸ್ತಿರೋದು. ಸರಿ, ಕರ್ಕೊಂಡ್ ಕರ್ಕೊಂಡ್ ಬಂದ್ಬಿಡು, ಸರಿ ಏನಾ?
ಹ್ಞೂ ಸರಿ ನಮ್ಮ. ನಡ್ ಶಾಂತಿ, ಬಟ್ಟೆ ತುಂಬ್ಕೊಂಬರೋಗಮ್ಮ ನೀನು ನಿಮ್ಮ ಅವ್ವನ್ ಕರ್ಕೊಂಡೋಗಿ. ಹಾಂ, ಹೊರಡುಮ್ಮ.
ಹ್ಞೂ ಸರಿ ಮಾವ, ಆಯ್ತು. ಕರ್ಕೊಂಡೋಗಿ ಕರ್ಕೊಂಬರ್ತೀನಿ ಇರು. ಆ, ಎಲ್ಲ ತುಂಬ್ಕೊಂಡ್ ಬಟ್ಟೆ ತುಂಬ್ಕೊಂಬರ್ತೀನಿ. ಇನ್ನೂ ನಾವು ಹೋಗೋಷ್ಟ್ರಲ್ಲಿ ಟೈಮ್ ಆಗ್ಬಿಡುತ್ತೆ. ಅಮ್ಮ, ನಾನು ಇದೀನಿ, ಯೋಚನೆ ಮಾಡಬೇಡ, ನಡಿಯಮ್ಮ. ನಿನ್ನ ಯಾವುದೇ ಕಾರಣಕ್ಕೂ ನಾವು ಕೈ ಬಿಡಕ್ಕಿಲ್ಲ. ನಿನ್ನ ಹೆಣ್ಣು ಹುಡುಗರು ಯಾವಾಗ ನಿನ್ ಪರವಾಗಿ ಇರೋದು, ಅಪ್ಪನ ಪರವಾಗಿಲ್ಲ. ನಡಿಯಮ್ಮ. ಹ್ಞೂ ಸರಿ, ಬಾ ಮಗಳೇ, ಹೋಮ್ಮ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.